ಮೌರ್ಯರಿಂದ. ಮೌರ್ಯ ಸರ್ಕಾರದ ಪಿತೃಪ್ರಧಾನ ರೂಪಗಳನ್ನು ಶಾತವಾಹನರು ಮತ್ತು ಅವರ ಉತ್ತರಾಧಿಕಾರಿಗಳು ಅಳವಡಿಸಿಕೊಂಡರು. ಕೌಟಿಲ್ಯನ ಅರ್ಥಶಾಸ್ತ್ರವು ಕರ್ನಾಟಕದ ಆಡಳಿತಕ್ಕೆ ಕೈಪಿಡಿಯಾಯಿತು. ರಾಜಕುಮಾರರಿಗೆ ಕೌಟಿಲ್ಯನ್ ಶಿಕ್ಷಣದಲ್ಲಿ ರಾಜಕುಮಾರರಿಗೆ ತರಬೇತಿ ನೀಡಲಾಯಿತು ಮತ್ತು ಅವರ ಆಡಳಿತ ಕಲೆಯನ್ನು ಅಭ್ಯಾಸ ಮಾಡಲಾಯಿತು. ಕರ್ನಾಟಕದ ರಾಜಕೀಯವು ಕೌಟಿಲ್ಯನು ತನ್ನ ಅರ್ಥಶಾಸ್ತ್ರದಲ್ಲಿ ಹಾಕಿದ ರಾಜಮನೆತನದ ಚಟುವಟಿಕೆಯ ನಿಯಮಗಳಿಗೆ ಅನುಗುಣವಾಗಿದೆ. ಕೌಟಿಲ್ಯ ಹೇಳುತ್ತಾನೆ, ಪ್ರಜೆಗಳ ಸಂತೋಷದಲ್ಲಿ ರಾಜನ ಸಂತೋಷವಿದೆ, ಅವರ ಕ್ಷೇಮದಲ್ಲಿ ಅವನು ತನಗೆ ಇಷ್ಟವಾದದ್ದನ್ನು ಒಳ್ಳೆಯದೆಂದು ಪರಿಗಣಿಸಬಾರದು, ಅವನು ತನ್ನ ಪ್ರಜೆಗಳಿಗೆ ಸಂತೋಷವನ್ನು ನೀಡುತ್ತಾನೆ. ಈ ತತ್ವವನ್ನು ಕರ್ನಾಟಕದ ಎಲ್ಲ ಅರಸರು ಅನುಸರಿಸಿದರು. ಕರ್ನಾಟಕದ ದೊರೆಗಳು ಸಹ ಇಡೀ ಸಮುದಾಯದ ಕಲ್ಯಾಣ ಮತ್ತು ಸಂತೋಷದ ಸಾಂಪ್ರದಾಯಿಕ ನೀತಿಯನ್ನು ಮುಂದುವರೆಸಿದರು. ಪ್ರಜಾನಾಂಚಾಹಿತಂ ಪ್ರಭಾವವು ಸರ್ಕಾರದ ಸ್ವರೂಪಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಆದರೆ ರಾಜನ ಸಲಹೆಗಾರರನ್ನು ನೇಮಿಸುವಲ್ಲಿ, ಪ್ರಾಂತೀಯ, ಸೈನ್ಯ, ಹಣಕಾಸು, ನ್ಯಾಯಾಂಗ, ಸ್ಥಳೀಯ ಆಡಳಿತ, ಅಂತರರಾಜ್ಯ ಸಂಬಂಧಗಳ ರಚನೆ ಮತ್ತು ಯುದ್ಧವನ್ನು ನಡೆಸುವಲ್ಲಿಯೂ ಕೌಟಿಲ್ಯನ ಈ ಮ್ಯಾಗ್ಮೋಪಸ್ ಅನ್ನು ಅನುಸರಿಸಲಾಯಿತು. ಕರ್ನಾಟಕ ಯಾವತ್ತೂ ಪ್ರತ್ಯೇಕ ಪ್ರದೇಶವಾಗಿ ಬದುಕಿರಲಿಲ್ಲ ಎಂಬುದನ್ನು ಮೇಲಿನ ಖಾತೆಯು ಸಾಬೀತುಪಡಿಸುತ್ತದೆ. 3. ಶಾತವಾಹನರು. ಡೆಕ್ಕನ್ನಲ್ಲಿ ತಮ್ಮ ಯಜಮಾನರಾದ ಮೌರ್ಯರ ಪಾದರಕ್ಷೆಗಳಿಗೆ ಕಾಲಿಟ್ಟ ಶಾತವಾಹನರು ಸಾಂಚಿಯವರೆಗೆ, ಉತ್ತರದಲ್ಲಿ ದಕ್ಷಿಣದಲ್ಲಿ ಕೊಂಕಣಕ್ಕೆ ಮತ್ತು ಪಶ್ಚಿಮ ಮತ್ತು ಪೂರ್ವದಲ್ಲಿ ಸಮುದ್ರದವರೆಗೆ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಕರ್ನಾಟಕದ ಇತಿಹಾಸದಲ್ಲಿ ಮತ್ತು ಸಾಮಾನ್ಯವಾಗಿ ಡೆಕ್ಕನ್ನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಅವರು ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಉತ್ತರ ಭಾರತದ ಮೇಲೆ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸಲು ಮತ್ತು ಉತ್ತರ ಮತ್ತು ದಕ್ಷಿಣ ಭಾರತದ ನಡುವೆ ಏಕೀಕರಣವನ್ನು ತರಲು ಅವರು ಮೊದಲ ಡೆಕ್ಕನ್ ಶಕ್ತಿಯಾಗಿದ್ದರು. 4 ಶತಮಾನಗಳಿಗೂ ಹೆಚ್ಚು ಕಾಲ ಈ ಮಹಾನ್ ರಾಜವಂಶವು ಗೌತಮಪುತ್ರ ಶಾತಕರ್ಣಿ, ವಸಿಷ್ಠಪುತ್ರ ಪುಲಮಾವಿ ಮತ್ತು ಯಜ್ಞಶ್ರೀಗಳಂತಹ ಹಲವಾರು ಪ್ರಮುಖ ಆಡಳಿತಗಾರರನ್ನು ಹೊಂದಿತ್ತು. ಅವರ ಆಳ್ವಿಕೆಯು ಭಾರತ ಮತ್ತು ಪಾಶ್ಚಿಮಾತ್ಯ ಪ್ರಪಂಚದ ನಡುವೆ ತೀವ್ರವಾದ ವಾಣಿಜ್ಯ ಚಟುವಟಿಕೆಗೆ ಸಾಕ್ಷಿಯಾಯಿತು, ಇದು ಭೂಮಿಯ ಆರ್ಥಿಕ ಸಮೃದ್ಧಿಗೆ ಹೆಚ್ಚಾಗಿ ಕೊಡುಗೆ ನೀಡಿತು. ಶಾತವಾಹನರು ಬ್ರಾಹ್ಮಣ ಧರ್ಮದ ಅನುಯಾಯಿಗಳಾಗಿದ್ದರು, ಆದರೆ ಬೌದ್ಧ ಧರ್ಮ ಮತ್ತು ಪ್ರಾಕೃತ ಸಾಹಿತ್ಯವನ್ನು ಪ್ರೋತ್ಸಾಹಿಸಿದರು. ಕಲಾತ್ಮಕ ಚಟುವಟಿಕೆಯ ಪ್ರಕೋಪವಿತ್ತು ಮತ್ತು ಈ ಅವಧಿಯಲ್ಲಿ ಬೌದ್ಧ ಕಲೆಯು ತನ್ನ ಉತ್ತುಂಗವನ್ನು ತಲುಪಿತು. ಈ ಮಹಾನ್ ಸಾಧನೆಗಳ ನೆನಪುಗಳು 78 ಯ ಶಕ ಯುಗದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿವೆ ಎಂಬುದರಲ್ಲಿ ಆಶ್ಚರ್ಯವೇನಿಲ್ಲ. ಶಾತವಾಹನರ ಮೂಲ ಮತ್ತು ಮೂಲ ನೆಲೆಯನ್ನು ವಿವಿಧ ವಿದ್ವಾಂಸರು ವಿಭಿನ್ನವಾಗಿ ಉಲ್ಲೇಖಿಸಿದ್ದಾರೆ. ಶಾಸನಗಳಲ್ಲಿ ಅವರನ್ನು ಶಾತವಾಹನರು ಮತ್ತು ಶಾತಕರ್ಣಿಗಳು ಎಂದು ಕರೆಯಲಾಗುತ್ತದೆ, ಆದರೆ ಪುರಾಣಗಳಲ್ಲಿ ಅವರನ್ನು ಆಂಧ್ರರು, ಆಂಧ್ರಭೃತ್ಯ ಮತ್ತು ಆಂಧ್ರಜಾತೀಯ ಎಂದು ಉಲ್ಲೇಖಿಸಲಾಗಿದೆ.
ಪುರಾಣಗಳ ಹತಾಶ ಗೊಂದಲವು ವಿಭಿನ್ನ ಸಿದ್ಧಾಂತಗಳನ್ನು ಹುಟ್ಟುಹಾಕಿದೆ. ಪುರಾಣ ಪುರಾವೆಗಳ ಆಧಾರದ ಮೇಲೆ, ಕೆಲವು ಇತಿಹಾಸಕಾರರು ಶಾತವಾಹನ ಶಾತಕರ್ಣಿಗಳನ್ನು ಆಂಧ್ರರೊಂದಿಗೆ ಗುರುತಿಸಿದ್ದಾರೆ. ಈ ಸಿದ್ಧಾಂತದ ಪ್ರಮುಖರು ಗೋದಾವರಿ, ಕೃಷ್ಣ ಮತ್ತು ಗುಂಟೂರು ಜಿಲ್ಲೆಗಳನ್ನು ಒಳಗೊಂಡಿರುವ ಆಂಧ್ರ ದೇಶದಲ್ಲಿ ಶಾತವಾಹನರ ಮೂಲ ನೆಲೆಯನ್ನು ಗುರುತಿಸುತ್ತಾರೆ. ಆರ್. ಜಿ. ಭಂಡಾರ್ಕರ್ ಧನ್ಯಕಟಕದಲ್ಲಿ ರಾಜಧಾನಿಯನ್ನು ಸ್ಥಾಪಿಸಿದರೆ, ವಿ. ಎ. ಸ್ಮಿತ್ ಮತ್ತು ಜೆ. ಬರ್ಗೆಸ್ ಶ್ರೀಕಾಕುಲಂನಲ್ಲಿ ನೆಲೆಸಿದ್ದಾರೆ. ಎಲ್. ಬಾರ್ನೆಟ್ ಪ್ರಕಾರ, ಶಾತವಾಹನರು ಮೂರು ರಾಜಧಾನಿಗಳನ್ನು ಹೊಂದಿದ್ದರು: ಆರಂಭಿಕ ರಾಜಧಾನಿ ಶ್ರೀಕಾಕುಳಂ, ನಂತರ ಧಾನ್ಯಕಟಕ ಮತ್ತು ಅಂತಿಮವಾಗಿ ಪಾರ್ಟಿಸ್ಥಾನ ಅಥವಾ ಪೈಥಾನ್. ಶಾತವಾಹನ ಆಂಧ್ರದ ಗುರುತನ್ನು ಕೆಲವು ವಿದ್ವಾಂಸರು V. S. Sukthankar, K. P. Jaiswal, H. C. Roychowdhury ಮತ್ತು ಇತರರು. ಸೂಕ್ತಂಕರ ಮುಖ್ಯ ವಾದಗಳನ್ನು ಜಿ. ವೆಂಕಟರಾವ್ ಅವರು ಹೀಗೆ ಒಟ್ಟುಗೂಡಿಸಿದ್ದಾರೆ. ದಾಖಲೆಗಳಲ್ಲಿ ಎಲ್ಲಿಯೂ ಶಾತವಾಹನರನ್ನು ಆಂಧ್ರ ಎಂದು ಕರೆಯಲಾಗಿಲ್ಲ. ಇತರ ಸಮಕಾಲೀನ ಅಥವಾ ಬಹುತೇಕ ಸಮಕಾಲೀನ ದಾಖಲೆಗಳು, ಹಾತಿ ಗುಂಫಾ, ಗಿರ್ನಾರ್ ಮತ್ತು ತಾಳಗುಂದ ಶಾಸನಗಳು ಅವರನ್ನು ಯಾವಾಗಲೂ ಶಾತವಾಹನರೆಂದು ಉಲ್ಲೇಖಿಸುತ್ತವೆ ಮತ್ತು ಎಂದಿಗೂ ಆಂಧ್ರದ ಸೈನ್ಯವೆಂದು ಸೂಚಿಸುತ್ತವೆ. ಸಾತಕರ್ಣಿಯು ವಾಸ್ತವವಾಗಿ ಆಂಧ್ರದ ಆಡಳಿತಗಾರನಾಗಿದ್ದನು, ಖಾರವೇಲನ ಸೈನ್ಯವನ್ನು ದಕ್ಷಿಣಕ್ಕೆ ಕಳುಹಿಸಬೇಕಾಗಿತ್ತು. IV. ಅವರ ಎಲ್ಲಾ ಶಾಸನಗಳು ಮತ್ತು ನಾಣ್ಯಗಳನ್ನು ಅವರು ನಿಸ್ಸಂದೇಹವಾಗಿ ಆಂಧ್ರ ದೇಶವನ್ನು ವಶಪಡಿಸಿಕೊಂಡರು, ಆದರೆ ಅವರ ಪ್ರಾಚೀನ ಆಸ್ತಿಗಳು ಪಶ್ಚಿಮ ಭಾರತದಲ್ಲಿವೆ. ಆಂಧ್ರಭೃತ್ಯ ಎಂದರೆ ಆಂಧ್ರದ ಸೇವಕರು ಎಂದು ಅವರು ಹೇಳುತ್ತಾರೆ. ಹೀಗಾಗಿ ಈ ಹೆಸರು ಆಂಧ್ರ ಅಥವಾ ಆಗ್ನೇಯ ಭಾಗದ ಪಶ್ಚಿಮದ ಸಾಮಂತರನ್ನು ಸೂಚಿಸುತ್ತದೆಯೇ ಹೊರತು ಕಟ್ಟುನಿಟ್ಟಾದ ಅರ್ಥದಲ್ಲಿ ಆಂಧ್ರಕ್ಕೆ ಅಲ್ಲ. ಈ ಸಾಮಂತರು ಅಂತಿಮವಾಗಿ ತಮ್ಮ ಸುಜರೈನ್ಗಳನ್ನು ಮೀರಿಸಿದರು. ಆಂಧ್ರಭೃತ್ಯ ಎಂಬ ಪದವನ್ನು ಕುಮಾರಭೃತ್ಯ, ಮಕ್ಕಳನ್ನು ನೋಡಿಕೊಳ್ಳುವವನು ಮತ್ತು ಮಕ್ಕಳನ್ನು ನೋಡಿಕೊಳ್ಳಬೇಕಾದವನಲ್ಲ, ಎಂಬ ಸಂಯುಕ್ತಕ್ಕೆ ಹೋಲಿಸಬಹುದು. ಪ್ರಶ್ನೆಯಲ್ಲಿರುವ ರಾಜಕುಮಾರರು ಎಂದರೆ ಆಂಧ್ರವನ್ನು ಬೆಂಬಲಿಸುವವರು ಎಂದರ್ಥ. ಕೆ. ಪಿ. ಜಯಸ್ವಾಲ್ ಮತ್ತು ರಾಯಚೌಧರಿ ಈ ಅಭಿಪ್ರಾಯಕ್ಕೆ ಚಂದಾದಾರರಾಗಿದ್ದಾರೆ. ಇತ್ತೀಚೆಗೆ, ಕೆ. ಗೋಪಾಲಾಚಾರ್ಯ.